ನಾವು ನಮ್ಮ ವರಿಷ್ಠರಿಗೆ ನಾವು ಹೇಳಿದ್ದೇವೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮಗೆ 5 ಲಕ್ಷ ಮತ ಬಂದಿದೆ. ನಮ್ಮಲ್ಲಿ 3 ಶಾಸಕರಿದ್ದಾರೆ. BJPಗೆ 1,90,000 ಮತ ಬಂದಿತ್ತು. ಅಲ್ಲಿ ಯಾರು ಶಾಸಕರು ಕೂಡ BJPಯಲ್ಲಿ ಇಲ್ಲದೇ ಇರೋದ್ರಿಂದ ಹಾಗಾಗಿ ನಮ್ಮ ವರಿಷ್ಠರಿಗೆ ನಾವು ಮನವರಿಕೆ ಮಾಡಿದ್ದೇವೆ. ನೀವು BJP ವರಿಷ್ಠರಿಗೆ ಡೆಲ್ಲಿಯಲ್ಲಿ ಅವ್ರಿಗೂ ಕೂಡ ಈ ವಿಚಾರಗಳನ್ನು ಮನವರಿಕೆ ಮಾಡಿ ಅವರ ಮನವೊಲಿಸಿ JDSಗೆ ನಾವು ಇದು ಕ್ಯಾಂಡಿಡೇಟ್ ಹಾಕಬೇಕು ಅನ್ನುವಂಥದ್ದನ್ನು ಹೇಳಿದ್ದೇವೆ. ನಮ್ಮ ವರಿಷ್ಠರು BJP ವರಿಷ್ಠರ ಜೊತೆಯಲ್ಲಿ ಕೂಡ ಮಾತನಾಡಿ ಈ ಥರ ಈ ಅಂಕಿಅಂಶಗಳೆಲ್ಲ ಅವ್ರ ಮುಂದೆ ಇಟ್ಟು JDSಗೆ ಕೊಡಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಬಹುಶಃ ಇವತ್ತು ಅಥವಾ ನಾಳೆ ಅಂತಿಮ ಆಗುತ್ತೆ. ಅಲ್ಲಿ NDAಯಿಂದ ಅಧಿಕೃತವಾಗಿ ಇವತ್ತು ಅಭ್ಯರ್ಥಿಯನ್ನು ಘೋಷಣೆ ಮಾಡುವಂಥ ಸಾಧ್ಯತೆ ಇದೆ ಇವತ್ತು ಅಥವಾ ನಾಳೆ. ಆದರೆ ನಮ್ಮ ಮನವರಿಕೆಯನ್ನು ನಾವು ಹೇಳಿದ್ದೇವೆ. ಆದರೆ ಅಂತಿಮವಾಗಿ NDA ಅಲ್ಲಿಂದ ಅಧಿಕೃತವಾಗಿ BJP ಅವರಾಗಲಿ JDS ಅವರಾಗಲಿ ಯಾರಿಗಾದರೂ ಕೂಡ ನಾವು ನಮಗೆ ನರೇಂದ್ರ ಮೋದಿಯವರು ದೇಶದಲ್ಲಿ ಪ್ರಧಾನಮಂತ್ರಿಗಳಾಗಬೇಕು ಅನ್ನೋ ಒಂದೇ ಒಂದು ಸಂಕಲ್ಪ. ಹಾಗಾಗಿ ಯಾರಿಗಾದ್ರೂ ಕೂಡ ನಾವು ಕೆಲಸವನ್ನು ಮಾಡ್ತೇವೆ.
ಬಹುತೇಕ ಮಲ್ಲೇಶ್ ಬಾಬು ಬರ್ತಾರೆ ಫಿಕ್ಸು JDS ಅಲ್ಲಿ.
ಅದು ಯಾರು ಅಂತಿಲ್ಲ, ನಮ್ಮಲ್ಲಿ 3 ಜನಕ್ಕೆ ಸರ್ವೆ ಮಾಡ್ತಾ ಇದ್ರು. ನಿಸರ್ಗ ನಾರಾಯಣ ಸ್ವಾಮಿ ಅವರು, ಸಮೃದ್ಧಿ ಮಂಜುನಾಥ್ ಅವರು ಮತ್ತು ಮಲ್ಲೇಶ್ ಬಾಬು. 3 ಜನರದ್ದು ಸರ್ವೆಯಲ್ಲಿ ನಾವು ನಮ್ಮ ವರಿಷ್ಠರಿಗೆ ಹೇಳಿದ್ದೇವೆ, 3 ಜನರದ್ದು ನಮಗೇನು ತಕರಾರಿಲ್ಲ, ಯಾರು ಸರ್ವೆಯಲ್ಲಿ ಯಾರ ಹೆಸರು ಮುಂದೆ ಬರುತ್ತೋ ಅವ್ರು ಮಾಡಿ ಅನ್ನೋದನ್ನು ಹೇಳಿದ್ದೇವೆ. ಬಹುಶಃ ಇವತ್ತು ಅಥವಾ ನಾಳೆ ಅಂತಿಮವಾಗಿ NDAಯಿಂದ ಅಧಿಕೃತ ಅಭ್ಯರ್ಥಿ ಯಾರು JDS BJP ಅನ್ನುವಂಥದ್ದು ಗೊತ್ತಾಗುತ್ತೆ. ಹಾಗಾಗಿ ಯಾರು ಬಂದರೂ ಕೂಡ ನಾವು ಕೆಲಸ ಮಾಡಕ್ಕೆ ರೆಡಿ ಇದ್ದೀವಿ. ನಮ್ದು ಒಂದೇ ಒಂದು ಸಂಕಲ್ಪ, ನರೇಂದ್ರ ಮೋದಿ ಅವರು 3ನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಅಂತ.
ಸರ್, ಈಗ MC Sudhakar ಅವ್ರ ಮೇಲೆ ಇಷ್ಟೆಲ್ಲ ಆರೋಪ ಮಾಡಿದ್ರು ಕಾಂಗ್ರೆಸ್ ಜಿಲ್ಲಾಧಿಕಾರಿ ಯಾವ ಥರ ಅನಂತರಿಕ ಹೋರಾಟ ಮಾಡ್ತೀರಿ ಈ ಜಿಲ್ಲೆಯಲ್ಲಿ?
ಈಗ ಅವ್ರು ಮಂತ್ರಿಗಳಿದ್ದಾರೆ. ಈಗ ನಾನು ಹಿಂದೆ ಜಿಲ್ಲಾಧಿಕಾರಿಗಳು ಹೊಸದಾಗಿ ಬಂದಂಥ ಸಂದರ್ಭದಲ್ಲಿ 1 ಗಂಟೆ ಜಿಲ್ಲಾಧಿಕಾರಿಗಳ ಜೊತೆ ನಾನು ಚರ್ಚೆ ಮಾಡಿದೆ. ಇವರು ಎಲ್ಲ ವಿಚಾರಗಳನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಇವತ್ತು ವಾಣಿಜ್ಯ ಮಳಿಗೆಗಳನ್ನು ಕಟ್ಟಿರ್ತಕ್ಕಂಥದ್ದು 1939ರಲ್ಲಿ ಮಕ್ಕಳಿಗೆ ಅಂತ ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ಇವರು ವಾಣಿಜ್ಯ ಮಳಿಗೆಯನ್ನು ಕಟ್ಟಿದ್ದಾರೆ. ಅದರ ವಿಚಾರವಾಗಿ ಹೇಳಿದ್ದೇನೆ. ಇವತ್ತು ಒಕ್ಕಲಿಗ ಕಲ್ಯಾಣ ಮಂಟಪ ಇವರು ತಾತನ ಹೆಸರು ಇಟ್ಕೊಂಡು ಮಾಡ್ತಾ ಇರಲ್ಲ, ಇದು ಕೂಡ ಸರ್ಕಾರದ್ದು, ಇದು ಇದರ ಬಗ್ಗೆನೂ ಹೇಳಿದ್ದೇವೆ. ಮತ್ತು ಇವತ್ತು ಮನೆ ಇರ್ತಕ್ಕಂಥದ್ದು, ಮನೆಗಳು ಕಟ್ಟಿರ್ತಕ್ಕಂಥದ್ದು, ಸಮಾಧಿಗಳಿರ್ತಕ್ಕಂಥದ್ದು, ಇದರ ವಿಚಾರವೂ ಕೂಡ ಅವರ ಗಮನಕ್ಕೆ ತಂದಿದ್ದೇವೆ. ಮತ್ತು ಇವತ್ತು ಕಿಶೋರ್ ಆ ಶಾಲೆ ನಡೆಸ್ತಾ ಇರಲ್ಲ, ಇವತ್ತು ಸರ್ವೆ ನಂಬರ್ 75 ಮತ್ತು ಸರ್ವೆ ನಂಬರ್ 76, ಸರ್ವೆ ನಂಬರ್ 75 ಕನ್ನಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗ, ಸರ್ಕಾರಿ ತೋಪು. ಈ ತೋಪಿನಲ್ಲಿ ಅವರು ಶಾಲೆಯನ್ನು ನಡೆಸ್ತಾ ಇದ್ದಾರೆ. ಸರ್ವೆ ನಂಬರ್ 76ರಲ್ಲಿ ಕೆರೆ ಅಂತ ಅದನ್ನು ಕೂಡ ಬಳಸ್ಕೊಂಡು ಆಟದ ಮೈದಾನ ಏನೋ ಮಾಡಿಕೊಂಡು ಅದನ್ನು ಕೂಡ 10 ಎಕರೆ ಇಟ್ಟು ಮಾಡ್ತಾ ಇದ್ದಾರೆ. ಮತ್ತು ಹುಲ್ಲುಬನ್ನಿ ಕರಾವು ಸರ್ವೆ ನಂಬರ್ 11 ಹುಲ್ಲುಬನ್ನಿ ಕರಾವು. ಈ ಸರ್ವೆ ಇದು ಗೋಮಾಳ, ಹುಲ್ಲುಬನ್ನಿ ಕೆರೆ ಎಲ್ಲಿರ್ತದೆ ಅಲ್ಲೇ ಇವರು ಡೆವಲಪ್ಮೆಂಟ್, ಬೇರೆ ಎಲ್ಲೂ ಹೋಗಲ್ಲ ಇದು ಡೆವಲಪ್ಮೆಂಟ್ ಮಾಡೋದು. ಇವ್ರು ಹೇಳ್ತಾರಲ್ಲ, ಪಾಪ ಮೊನ್ನೆ ಹೇಳಿದಾರಲ್ಲ, ಜನರ ಬಗ್ಗೆ ಕಳಕಳಿ ಇರಬೇಕು, ಜನರ ಬಗ್ಗೆ ಇಚ್ಛಾಶಕ್ತಿ ಇರಬೇಕು. ಇವರು ಜನರು ಯಾರ ಬಗ್ಗೆ ಇಚ್ಛಾಶಕ್ತಿ ಮತ್ತು ಇವರು ಡೆವಲಪ್ಮೆಂಟ್ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ತೋರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ, ನಮ್ಮ ಕಣ್ಮುಂದೆ ಇದೆ. ಈಗ ನೀವು ಹುಲ್ಬನ್ನಿ ಕರಾವ 62 ಜನಕ್ಕೆ ಟೀಚರ್ಸ್ಗೆ ನೀವು ಸೇಲ್ ಡೀಡ್ ಮಾಡಿದ್ದಾರೆ ರೀ. ಇವರು ಚೌಡರೆಡ್ಡಿ ಅವರು, ಬಾಲಾಜಿ ಅವರು, ಸುಧಾಕರ್ ಮಂತ್ರಿಗಳು ಸೇಲ್ ಡೀಡ್ ಮಾಡಿದ್ದಾರೆ, ಪಾರ್ಟಿಷನ್ ಮಾಡ್ಕೊಂತಾರೆ, A schedule, B schedule, C schedule ಅಂತ. ಅವ್ರು ಹೇಳಲಿ ಇಲ್ಲ ಅಂತ, ಅವ್ರು ಹೇಳಲಿ ಇಲ್ಲ ಅಂತ ನೀವು ಕೇಳಬೇಕು. ಒಬ್ಬ ನಮ್ಮ ಈ ಭಾಗದ ಸ್ಥಳೀಯ ಮಾಧ್ಯಮದ ಸ್ನೇಹಿತರಿಗೆ ನಾವೇನಾದರೂ ತಪ್ಪು ಮಾಡಿದ್ರೆ ನೀವು ಕೇಳಬೇಕು ಅಂತ ಹೇಳಿದ್ರಂತೆ. ಹೇಳಿದ್ರಲ್ವಾ? ಹೇಳಿದ್ರಾ? ಹೇಳಿದ್ರಂತೆ. ನೀವು ಕೇಳಬೇಕು. ನಿಮ್ಮ ಇಂಥ ಮಾತುಗಳೆಲ್ಲ, ಇಂಥ ಪ್ರಶ್ನೆಗಳು ಕೇಳಿದ್ರೆ ಕಿವಿ ಕೇಳಿಸಲ್ಲ. ಇದೇ ನಮ್ಮ ಕಣ್ಣು ಮುಂದೆ ಇದೆ. ಈ ಸುಳ್ಳು ಸುಳ್ಳು ಒಬ್ಬ ಮಂತ್ರಿ ಮೇಲೆ ಸುಳ್ಳು ಹೇಳೋಕ್ಕಾಗ್ತದಾ? ಸುಳ್ಳು ಹೇಳೋದಿಲ್ಲ ಇರ್ತಕ್ಕಂಥದ್ದನ್ನ. ಈಗ ನೋಡಿ, ಇದು ಈಗ ಈ ಕೆರೆ ಹತ್ರ ಇದು ಯಾರು ಕೋದಂಡರಾಮ್ ಶೆಟ್ಟಿ ಅಂತಿದ್ದಾನಲ್ಲ, ಕೋದಂಡರಾಮ್ ಶೆಟ್ಟಿ ಯಾರು ಅಂತ ಗೊತ್ತಿಲ್ಲ. ಆ ಕೆರೆಯಲ್ಲಿ ಭೋಗ್ಯ ಹಾಕಿದವ್ರು ಯಾರು? ಆ ಕೆರೆನ ಕನ್ವರ್ಷನ್ ಮಾಡ್ತಾರೆ. ಈಗ ನೀವು ಈಗ ಅರ್ಜಿ ಕೊಟ್ರಲ್ಲ ಇವರು ಮಹಾನುಭಾವರು, ಅರ್ಜಿ ಕೊಟ್ಟಾಗ ಆ ಪಾಣಿ ಇವರೇ ಪಾಣಿನೂ ಕೊಟ್ಟಿದ್ದಾರೆ. ಇವ್ರು ಕೊಟ್ಟಿರೋ ದಾಖಲೆನೇ ನನಗೆ ಸಿಕ್ಕಿದ್ದು, ಇವ್ರು ಕೊಟ್ಟ ಮೇಲೆ ನನಗೆ ಗೊತ್ತಾಗಿದ್ದು. ಆ ಪಾಣಿ ನೋಡಿದ್ರೆ ಪಾಣಿಯಲ್ಲಿ ಇದೆ. ನಾವು ಹಿಂದಿನ 60ರಿಂದ ಪಾಣಿಗಳು ತಗೊಂಡ್ರೆ ಅದರಲ್ಲಿ 13 ಎಕರೆ 29 ಗುಂಟೆ ಮಾತ್ರ ಇದೆ. ಅಂದರೆ ಇದು ಫೇಕು, ಇದು ಮ್ಯಾನಿಪುಲೇಟ್ ಮಾಡಿರೋದು. 96, 90, ಇವ್ರು 96, 97ರಲ್ಲಿ ಭೋಗ್ಯ ಭೂ ಪರಿವರ್ತನೆ ಅಂತ ಬಂದ ಮೇಲೆ 98 ಬರ್ಬೇಕಲ್ಲ, 99, 2000, 2001, 2, 3, 4 ಬರ್ಬೇಕಲ್ಲ, ಬಂದಿಲ್ಲ, ಬಂದಿಲ್ಲ. ಮತ್ತೆ ಈ ಬಡಾವಣೆ ಯಾವಾಗ ನಿರ್ಮಾಣ ಆಯಿತು, ಮಾಡಕ್ಕೆ ಪ್ರಾರಂಭ ಮಾಡಿದ್ರು, ಅಲ್ಲಿಂದ ಬರ್ತಾ ಇದೆ. ಬಟ್ ಮೂಲ ಇರೋದು 13 ಎಕರೆ 29 ಗುಂಟೆ. ಈಗ 2 ಎಕರೆ ಹೆಚ್ಚು ಮಾಡಿಕೊಂಡು ಪಾಣಿಯಲ್ಲಿ ಕೂರಿಸಿದ್ದಾರೆ. ಅಂದರೆ ಆ ಕನ್ವರ್ಷನ್ ನಂಬರ್ ಹಾಕೊಂಡು ಇದು ಇವ್ರದೇ ಹುನ್ನಾರ, ನೇರವಾಗಿ ಹೇಳ್ತೀವಿ, ಇವ್ರದೇ ಹುನ್ನಾರ, ಬೇರೆ ಯಾರೂ ಇಲ್ಲ, ಇವ್ರದೇ ಹುನ್ನಾರ. ಇದನ್ನ ಅದೇ ನಾನು ಹೇಳ್ತಲ್ಲ, ಈಗ 42 ಜನ ಟೋಪಿ ಹಾಕಿದ್ದಾರೆ ಅಲ್ಲಿ. ಇನ್ನು ಯಾರ್ಯಾರು ಕಾದಿದೆಯೋ ಗೊತ್ತಿಲ್ಲ, ಇಲ್ಲಿ ಯಾರ್ಯಾರು ಕಾದಿದೆಯೋ ಗೊತ್ತಿಲ್ಲ.
ನೋಡೋಣ, ಇನ್ನು ಮುಂದೆ ಇದರ ವಿಚಾರವಾಗಿ ಇನ್ನೊಂದಷ್ಟು ಸುದೀರ್ಘವಾಗಿ ದಾಖಲೆಗಳು ಒಂದಷ್ಟು ಬಂದಿದ್ದಾವೆ. ಇನ್ನೂ ಬೇರೆ ಬೇರೆ ಸರ್ವೆ ನಂಬರ್ಗಳಿದ್ದಾವೆ, ಇಲ್ಲೇ ಅಲ್ಲ, ಇನ್ನೂ ಬೇರೆ ಬೇರೆ ಇದ್ದಾವೆ. ಅವೆಲ್ಲ ಅರ್ಧ ದಾಖಲೆಗಳು ಬಂದಿದ್ದಾವೆ, ಇನ್ನೊಂದು ಅರ್ಧ ದಾಖಲೆಗಳು ಬರಬೇಕು. ಅವೆಲ್ಲ ಕೂಡ ಮಾಡ್ತಾರೆ, ಯಾವುದು ಬಿಡೋದಿಲ್ಲ, ಯಾವುದು ಬಿಡೋದಿಲ್ಲ. ಸುಮ್ಮನೆ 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 ಜನರನ್ನ ಇದು ಮಾಡೋದು,
20 ಎಕರೆ ಅದೇ ಗುಲ್ಬರ್ಗ 20 ಎಕರೆ ಅಶೋಕ್ ರೆಡ್ಡಿ ಹಾಕೊಂಡಿದ್ದಾರೆ.
ಅರೆಸ್ಟ್ ಮಾಡಿಸ್ತಾರೆ.
ನಾನು 5 ಕೇಸ್ ಹಾಕಿರೋದು ನನ್ನ ಮೇಲೆ ಗುಲ್ಬರ್ಗ ಬಿಡಿಸ್ಕೊಳ್ಳಿ ಅಶೋಕ್ ರೆಡ್ಡಿ ಅವ್ರು ಈಗ
ಇಂಥವೆಲ್ಲ ಇದ್ದಾವೆ. ಇವ್ರಿಗೆ ಜನರ ಬಗ್ಗೆ ಇಚ್ಛಾಶಕ್ತಿ ಇಲ್ಲ, ಜನರ ಬಗ್ಗೆ ಕಳಕಳಿ ಇಲ್ಲ, ಇವರೆಲ್ಲ ವಿರುದ್ಧ ಮಾಡೋದು. ಇವತ್ತು ನಮ್ಮ ಕಣ್ಮುಂದೆ ಇದೆ. ಈಗ ಭಕ್ತರಲ್ಲಿ ಅರಸೀಕೆರೆ ಇವತ್ತು ನಾನು ತಗೊಂಬನ್ನಿ, 35 ಕೋಟಿ ನೀವು ಅದಕ್ಕೆ ಅನುದಾನ ತಂದು ಇನ್ನೂ ಅಲ್ಲಿ ಲ್ಯಾಂಡ್ ಅಕ್ವೈರ್ ಮಾಡಿ, ಇನ್ನೂ ಅದು ಡೆಪ್ತ್ ಮಾಡಿ ನಮ್ಮ ಇಡೀ ನಗರಕ್ಕಾಗುವಷ್ಟು ನೀರು ಅಲ್ಲಿಂದ ಶೇಖರಣೆ ಮಾಡುವಂಥ ಕೆಲಸ ಮಾಡಿ. ಅಪ್ರಿಷಿಯೇಟ್ ಮಾಡ್ತಾರೆ, ಜನ ಒಪ್ಕೊಂತಾರೆ, ಜನ ಒಪ್ಕೊಂತಾರೆ. ನಾನು ಒಪ್ಪಲಿಲ್ಲ ಅಂದ್ರೆ ಜನ ಒಪ್ಕೊಂತಾರೆ, ಕ್ಷೇತ್ರದ ಜನ ಒಪ್ತಾರೆ. ನೀವು ಮಾಡಿ, ನೀವು ಮಂತ್ರಿಗಳಾಗಿ ನಾಲ್ಕು ಮಾತ್ರ ಮಾಡಿಲ್ಲ ಅಂದ್ರೆ ಯಾರು ಒಪ್ತಾರೆ ನಿಮ್ಮನ್ನು? ಯಾರು ಒಪ್ಪೋದಿಲ್ಲ. ನೀವು ಮಂತ್ರಿಗಳಾಗಿದ್ದೀರಾ, ಮಾಡಿ, ಒಳ್ಳೆ ಕೆಲಸ ಮಾಡ್ರಿ. ನೀವು ಮಂತ್ರಿಗಳಾಗಿ ಜನರನ್ನ ಕೇಸ್ ಹಾಕ್ಸ, ನಿಮ್ಮ ಕಾರ್ಯಕರ್ತರಿಗೆ ಸಮಾಧಾನ ಇಲ್ಲ. ಈಗ ಪಾಪ, ಈಗ ನಾನು ಮೊದಲಿಂದನೂ ಹೇಳ್ತಾ ಇದ್ದೆ, ಈ ಕ್ಷೇತ್ರದಲ್ಲಿ ಸ್ವಾತಂತ್ರ್ಯ ಇಲ್ಲ, ಸ್ವಾತಂತ್ರ್ಯ ಇಲ್ಲ ಅಂತ. ಖಂಡಿತ ಇಲ್ಲ. ಅವ್ರಿಗೆ ಯಾರಾದ್ರೂ ಕಾರ್ಯಕರ್ತರು ನೋವಾದ್ರೆ ಆ ನೋವನ್ನ ಹೇಳ್ಕೊಳ್ಳುವಂತ ಶಕ್ತಿ ಇಲ್ಲ, ಕೊರಗ್ತಾ ಇದ್ದಾರೆ ಪಾಪ. ನಮ್ಗೆ ಹೇಳ್ತಾರೆ ಪಾಪ, ಎಲ್ಲರೂ ಹೇಳ್ತಾರೆ ಪಾಪ. ಫೋನ್ ಮಾಡಿ ನನಗೆ ಹೇಳ್ತಾರೆ, ನಮ್ಮ ಮುಖಂಡರ ಕಡೆಯಿಂದ ಹೇಳ್ತಾರೆ, ಸರ್ ಏನಾದರೂ ಒಂದು ಮಾಡಿ ಸರ್, ಪ್ರತಿಭಟನೆ ಮಾಡಿ ಸರ್, ಖಾತೆಗಳ ಬಗ್ಗೆ ಎಲ್ಲ ಹೇಳ್ತಾರೆ. ಇವರು ಜನರ ಬಗ್ಗೆ ವಿಚಾರಿಸ್ತಾರೆ. ಇವ್ರೇನೇನು ಮಾಡಿದ್ದಾರೆ ಎಲ್ಲ ಗೊತ್ತಿದೆ ಪಾಪ. 10 ವರ್ಷ ಜನರು ತುಂಬ ನೋವಾಗ್ಬಿಟ್ಟಿದೆಯಂತೆ, ತುಂಬ ಸಮಸ್ಯೆಯಲ್ಲಿದ್ದಾರಂತೆ. 10 ವರ್ಷ ಜನರಿಗೆಲ್ಲ ಸಮಸ್ಯೆ ಆಗಿರೋದು. 10 ವರ್ಷ ಹಾಳಾಗೋಯ್ತೆ, ಇನ್ನೇನೇನು ಮಾಡ್ಬೋದಾಗಿತ್ತು ಅಂತ ಪಾಪ ನೋವು. ಅವ್ರ 10 ವರ್ಷದಲ್ಲಿ ಎಲ್ಲೋದ್ರೂ ಕೂಡ ನನ್ನ 10 ವರ್ಷ ಸೋಲ್ಸ್ಬಿಟ್ರಿ, 10 ವರ್ಷ ಸೋಲ್ಸ್ಬಿಟ್ರಿ, ಇದನ್ನೇ ಹೇಳ್ತಾ ಇದ್ದಾರೆ. ನನಗೆ ನೋವಿಲ್ಲ, ಆಯಿತು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನೇನೋ ಒಂದು ಸಾರಿ ಸೋತೋಗ್ಬಿಟ್ಟೆ, ನಾವು ಈ ಪ್ರಪಂಚದಲ್ಲಿ ನಾನು ಒಬ್ಬನೇ ಸೋತಂಗೆ ಏನೇನೋ ಮಾತಾಡ್ತಾರೆ. ಎಲ್ಲರೂ ಸೋತಿದ್ದಾರೆ, ಇವ್ರು ಸೋತಿಲ್ವಾ, ಅವ್ರ ತಂದೆಯವ್ರು ಸೋತಿಲ್ಲ, ಎಲ್ಲರೂ ಸೋತಿದ್ದಾರೆ. ಅದನ್ನು ನಾವು ಕ್ರೀಡಾ ಮನೋಭಾವದಿಂದ ಸ್ವೀಕರಿಸಬೇಕು. ಸೋತಿದ್ದಾರೆ, ಆಯಿತು, ಡಿಫ್ರೆನ್ಸಸ್ಸು ಗೊತ್ತಾಗಲಿ ಜನರಿಗೆ, ನಾವಿದ್ದಾಗ ಹೇಗಿತ್ತು, ಇವರಿದ್ದಾಗ ಹೇಗಿತ್ತು ಎಲ್ಲ ಗೊತ್ತಾಗಲಿ. ಇವತ್ತು ಅಂಬೇಡ್ಕರ್ ಭವನ ಹೇಳ್ತೀನಲ್ಲ, ಇವತ್ತು ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕಾದ್ರೆ ಇವರು ಒಕ್ಕಲಿಗರ ಕಡೆಯಿಂದ ಒಂದು ಅರ್ಜಿ ಇಸ್ಕೊಳ್ಳೋದು, ಕೆಂಪೇಗೌಡರ ಭವನ ಮಾಡಬೇಕು ಬೇಕು ನಮಗೆ ಅಂತ ನೀವು ಕೇಳಿದ್ರಿ ಅಂತ ಇವ್ರ ಕಡೆಯಿಂದ ಹಾಕ್ಸೋದು, ಕುರುಬರ ಕೈಯಲ್ಲಿ ಕನಕ ಭವನ ಮಾಡಬೇಕು ಅಂತ ನೀವೊಂದು ಅರ್ಜಿ ಕೊಡ್ರಿ ಅನ್ನೋದು, ಅಲ್ಪಸಂಖ್ಯಾತರಿಗೆ ಟಿಪ್ಪು ಭವನ ಮಾಡಬೇಕು ಅಂತ ಒಂದು ಅರ್ಜಿ ಇಸ್ಕೊಳ್ಳೋದು, ST ಕಡೆಯವರಿಂದ ವಾಲ್ಮೀಕಿ ಭವನ ಮಾಡಬೇಕು ಅಂತಂದರೆ ನೀವೆಲ್ಲ ಬಯಲು ಬಿದ್ದೋಯ್ತು.
ಎಲ್ಲ ಬಯಲು ಬಿದ್ದೋಯ್ತು. ಇವ್ರು ಏನೇನು ಅವತಾರಗಳು ಆಡ್ತಾ ಇದ್ರು, ಯಾವ್ಯಾವ ಜನಾಂಗನ ಎತ್ಕಟ್ಟು ಏನೇನು ಮಾಡ್ತಾ ಇದ್ರು, ಎಲ್ಲ ಬಯಲು ಬಿದ್ದೋಯ್ತು. ಕಡೆಗೆ ನಾವು ತೀರ್ಮಾನ ತಗೊಂಡ್ವಿ. ಪಾಪ ನಿನ್ನೆ ನಮ್ಮ ಸ್ನೇಹಿತರೊಬ್ಬರು ಪ್ರೆಸ್ ಮೀಟ್ ಮಾಡ್ತಾ ಇದ್ರು, ಅವ್ರು ಹೇಳ್ತಾ ಇದ್ರು, ಅವ್ರದ್ದು ಕೂಡ ಕೊಡುಗೆ ಇದೆ ಈ ಅಂಬೇಡ್ಕರ್ ಭವನ ಅಲ್ಲಿ ಆಗ್ಬೇಕಂದ್ರೆ, ಅವ್ರದ್ದು ಇದೆ. ಆ ಪ್ರೆಸ್ ಮೀಟಲ್ಲಿ ನೆನ್ನೆ ಪ್ರೆಸ್ ಮೀಟ್ ಮಾಡ್ತಕ್ಕಂಥವ್ರು ಅಲ್ಲಿ ಇರ್ತಕ್ಕಂಥವ್ರನ್ನ ಖಾಲಿ ಮಾಡಿಸಿರ್ತಕ್ಕಂಥದ್ದು ಇರ್ಬೋದು. ಅಣ್ಣ ಕಲಾಭವನ ಮಾಡಿರ್ತಾರಣ್ಣ, ಬೇಡಣ್ಣ ಅಂಬೇಡ್ಕರ್ ಭವನ, ನನಗಿತ್ತು ಮನಸ್ಸು ಅಂಬೇಡ್ಕರ್ ಭವನನೇ ಮಾಡಬೇಕು ಅಂತ ನಾವು ಮಾಡಿದ್ವಿ. ಅದನ್ನು ಜಮೀನನ್ನು ಹ್ಯಾಂಡ್ ಓವರ್ ಮಾಡಿದ್ವಿ. ಇವತ್ತು ನಾವೇನಾದರೂ ಅಲ್ಲಿ ಪ್ರಾರಂಭ ಮಾಡಲಿಲ್ಲ ಅಂದಿದ್ರೆ ಆ ಜಾಗ ಇವತ್ತು ಅಂಬೇಡ್ಕರ್ ಭವನ ಅಲ್ಲ, ಏನೂ ಆಗ್ತಾ ಇರಲಿಲ್ಲ. ಇವ್ರ ಗುರಿನೇ ಬೇರೆ ಇತ್ತು, ಇವ್ರ ಗುರಿನೇ ಬೇರೆ ಇತ್ತು.
ಯುವರಾಜ ಕಟ್ಟಬೇಕು ಅಂತ ಅಂಬೇಡ್ಕರ್.
ಇವ್ರು ತಗೊಂಡೋಗಿ ಆಶ್ರಯ ಬಡಾವಣೆಯಲ್ಲಿ ಹಾಕಿದ್ರು ಅಂಬೇಡ್ಕರ್ ಭವನನ, ಗೊತ್ತಿದೆ. ಇನ್ನೂ ಯಾರ್ಯಾರು ಅವ್ರಿಗೆ ಹೇಳ್ಕೊಟ್ಟಿದ್ದಾರೆ, ನಾ ಸೈಯದ್ ಮುಕ್ತಮನ ಅಂಬೇಡ್ಕರ್ ಭವನ ಮಾತ್ರ ಮಾತ್ರ ಓದ್ದಾನ ಏನ್ ಭವನ ಶಾಸಮನ ಅಂತ ಹೇಳಿರೋರು ಇದ್ದಾರೆ. ಇದೇ ಕಟ್ಟಮಾಚಿನಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಆ ಮಂತ್ರಿಗಳಿಗೆ ಹೇಳಿರ್ತಕ್ಕಂಥವ್ರು ಇದ್ದಾರೆ. ಗೊತ್ತಿದೆ, ಎಲ್ಲ ಗೊತ್ತಿದೆ. ಇವ್ರು ಏನು ಗೊತ್ತಿಲ್ಲ ಅಂದ್ಕೊಂಡಿರ್ಬೋದು, ನಮ್ಗೆ ಎಲ್ಲ ಮಾಹಿತಿಗಳು ಇದ್ದಾವೆ. ಇವರು ಅಂಬೇಡ್ಕರ್ ಭವನನ ಎಲ್ಲಿ ಕುಟ್ಟಿಸ್ತಾ ಇದ್ರು, ಏನು ಮಾಡ್ತಾ ಇದ್ರು ಅಂತ. ಇವತ್ತು ನಿಜವಾಗ್ಲೂ ಕೂಡ ಅಂತ ಒಂದು ದೊಡ್ಡ ಸಂಕಲ್ಪ ಮಾಡಿ ಅಂಬೇಡ್ಕರ್ ಭವನ ಹೃದಯ ಭಾಗದಲ್ಲಿ ಇರಬೇಕು ಅಂತ ಮಾಡಿರ್ತಕ್ಕಂಥ ಇವತ್ತು ಕೀರ್ತಿ ಏನಾದರೂ ಇದ್ದರೆ ಅದು ನಮ್ಮ JDS ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ. ನಿನ್ನೆ ನಮ್ಮ ವಿಚಾರವಾಗಿ ಮಾಡಿರ್ತಕ್ಕಂಥ ನಮ್ಮ ಸ್ನೇಹಿತರು ಅವ್ರಿಗೂ ಕೂಡ ಆ ಕೀರ್ತಿ ಸಲ್ಲಬೇಕು. ಅವ್ರದ್ದು ಕೊಡುಗೆ ಇದೆ. ಆ ಜಾಗ ಖಾಲಿ ಮಾಡಿಸೋದಿರ್ಬೋದು, ಅವೆಲ್ಲ ಕೂಡ ಮಾಡಿದ್ದಾರೆ. ಆವತ್ತಿನ ಸಂದರ್ಭದಲ್ಲಿ ನಾನು ನೆನೆಸ್ಕೊಂತೀನಿ, ಇವತ್ತು ಅಲ್ಲಿ ಅಂಬೇಡ್ಕರ್ ಭವನ ಆಗಬೇಕಂದ್ರೆ ಅವ್ರದ್ದು ಕೂಡ ಕೊಡುಗೆ ಇದೆ, ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಅವ್ರ ಜೊತೆ ಸೇರಿ ಏನು ಬೇಕಾದ್ರೂ ಮಾತಾಡ್ಬೋದು, ಮಾತಾಡ್ಕೊಂಡ್ಲಿ. ನಮ್ಮ ಜೊತೆಲಿದ್ದಾಗ ನಮ್ಮ ಪರವಾಗಿ ಮಾತಾಡ್ತಾರೆ, ರಾಜಕಾರಣದಲ್ಲಿ ಅಷ್ಟೇ. ಇನ್ನೊಂದು ಕಡೆ ಹೋದಾಗ ಇನ್ನೊಂದು ಕಡೆ ಮಾತಾಡ್ತಾರೆ, ಇನ್ನೊಂದು ಕಡೆ ಹೋದಾಗ ಇನ್ನೊಂದು ಕಡೆ ಇನ್ನೊಂದು ಥರ ಮಾತಾಡ್ತಾರೆ. ನಮಗೇನು ತೊಂದರೆ ಇಲ್ಲ. ಆದರೆ ಅವ್ರದ್ದು ಕೂಡ ಇಲ್ಲ ಅಂಬೇಡ್ಕರ್ ಭವನ ಆಗಬೇಕಾದ್ರೆ ಅವ್ರದ್ದು ಕೂಡ ಕೊಡುಗೆ ಇದೆ, ಅದು ನಾವು ನೆನೆಸ್ಕೊಂತೀವಿ. ಇವತ್ತು ನಾವೇನಾದರೂ ಅದು ಕೈ ಹಾಕ್ತೀರಾ ಮಾಡಲಿಲ್ಲ ಅಂತಂದರೆ ಬಹುಶಃ ಇವತ್ತು ಅದು ಆಗ್ತಾ ಇರಲಿಲ್ಲ, ಅದು ಬೇರೆ ಥರ ಆಗ್ತಾಯಿದೆ. ಅಂದರೆ ಇವರು ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂದರೆ, ಇವಳು ಜನರ ಬಗ್ಗೆ ಕಳ್ಕಳಿ ಇಚ್ಛಾಶಕ್ತಿ ಅಂತ ಹೇಳ್ತಾರಲ್ಲ, ಯಾವುದೂ ಇಲ್ಲ. ಇವ್ರ ಸ್ವಾರ್ಥ, ಇವ್ರು ಬದುಕೋದಕ್ಕೆ ಇನ್ನೇನೇನು ಮಾಡಬೇಕು. ನೀವಿನ್ನು ಒಂದು ಗುಂಟೆ ಇಲ್ಲಿ ಸರ್ಕಾರಿ ಜಾಗ ಮಾಡ್ಕೊಳಕ್ಕಾಗಲ್ಲ ನಾನಿರೋವರೆಗೂ. ಏನಾದರೂ ಇದ್ರೆ ಹೇಳಿ.
ಅಂಬೇಡ್ಕರ್ ಭವನ ಯಾಕೆ 60 ವರ್ಷಗಳಿಂದ ಕಟ್ಟಲಿಲ್ಲ ಸರ್ ಅವರು? ಅಂಬೇಡ್ಕರ್ ಭವನ ಯಾಕೆ ಕಟ್ಟಬಾರ್ದಾಗಿತ್ತು 60 ವರ್ಷಗಳ ಇತಿಹಾಸದಲ್ಲಿ?
ಈಗ ಅದನ್ನೇ ಹೇಳಿದ್ದು ನಾನು. ಈಗ ನಾನು ಪ್ರಾರಂಭದಲ್ಲೇ ಹೇಳಿದೆ, ನೀವು ಈಗ ಅವ್ರು 10 ವರ್ಷ ಇದ್ರಲ್ಲಪ್ಪ, 2004ರಿಂದ 2013ವರೆಗೂ ಇದ್ರಲ್ಲ, ಯಾಕೆ ನೀವು ಅಂಬೇಡ್ಕರ್ ಭವನ ಮಾಡಿಲ್ಲ? ಎಲ್ಲೋಗಿತ್ತು ನಿಮ್ಮ ಗಂಡಸ್ತನ?
ಈ ಸರ್ ಕಾಂಗ್ರೆಸ್.
ಎಲ್ಲೋಗಿದ್ರಿ? ಯಾಕೆ ಮಾಡಿಲ್ಲ? ಅದನ್ನೇ ನಾನು ಪ್ರಶ್ನೆ ಮಾಡ್ತಾ ಇರೋದು. ನೀವು 60 ವರ್ಷದಿಂದ ನೀವು ಇವತ್ತು ಪರಮಶಿವಯ್ಯ ವರದಿ ನೀವೆಲ್ಲ ನೋಡಿಲ್ವೇ? ಯಾಕೆ ಮಾಡಿಲ್ಲ? ಯಾಕೆ ತಂದಿಲ್ಲ ನೀರು? ನೀವು ಮಾಡಿಲ್ಲ, ನಿಮ್ಗೆ ಇಚ್ಛಾಶಕ್ತಿ ಇಲ್ಲ.
ಬಟ್ ನಾವು ಮಾಡಿದ್ವಿ. ಆದರೆ ನಗರಸಭೆ ನಗರೋತ್ಥಾನ ಅನುದಾನವನ್ನು ನಾವು ಬಳಸ್ಕೊಂಡಾಗ ನೀವು ಗಂಡಸ್ತನ ಮಾತಾಡ್ತೀರ, ನೀವು ಕನಿಷ್ಠ ಜ್ಞಾನ ಇಲ್ಲ, ಕನಿಷ್ಠ ಜ್ಞಾನ ಇಲ್ಲ. ಯಾವ ಅನುದಾನದಲ್ಲಿ ಎಷ್ಟೆಷ್ಟು ಮೀಸಲಿಡಬೇಕು, ಗೈಡ್ಲೈನ್ ಇರುತ್ತೆ, ಅದ್ರ ಪ್ರಕಾರ ನಾವು ಮಾಡಿದ್ದೀವಿ, ಇಲ್ಲಿ ತಂದಿದ್ದೀವಿ. ನೀವು ಮಾಡಬೇಕಾಗಿತ್ತು. ಆಯ್ತಪ್ಪ, ನೀವು 10 ವರ್ಷ MLA ಆಗಿದ್ರಲ್ಲ, ಒಂದು 10 ಕೋಟಿ ನೀವು ಸ್ಪೆಷಲ್ ಗ್ರಾಂಟ್ ತಂದು ನೀರು ತರಬೇಕಾಗಿತ್ತು. ನಗರ ಭಾಗದಲ್ಲಿರ್ತಕ್ಕಂಥ ಜನರಿಗೆ, ನಗರ ಭಾಗದಲ್ಲಿ ಒಂದು 1 ಲಕ್ಷ ಜನಸಂಖ್ಯೆ ಇದೆ, ಯಾಕೆ ತಂದಿಲ್ಲ? ನಾವು ಸಮ್ಮರಲ್ಲಿ ಎಷ್ಟು ಸಮಸ್ಯೆ ಆಗುತ್ತೆ ಅಂತ ಗೊತ್ತಿದ್ಕೊಂಡು ನೀವು ಯಾಕೆ ತರಲಿಲ್ಲ? ನಮ್ಗೆ ಆ ಕಳಕಳಿ ಇತ್ತು, ಜನರಿಗೆ ನೀರು ಕೊಡಬೇಕು ಅನ್ನುವಂಥದ್ದು ಇತ್ತು, ನಾವು ತಂದಿದ್ದೀವಿ.